ಭಾರತಕ್ಕೆ ಒಟ್ಟು ಎಷ್ಟು ನೆರೆ ರಾಷ್ಟ್ರಗಳು ಇವೆ? ನೋಡಿ, ಈ ರೀತಿ ಕೇಳಿದಾಗ ಅಂದ್ರೆ ಭಾರತದ ಒಟ್ಟಾರೆ ನೆರೆ ರಾಷ್ಟ್ರಗಳ ಸಂಖ್ಯೆ, ಅದು ಭೂಗಡಿ ಮತ್ತು ಜಲಗಡಿ ಎರಡನ್ನೂ ಸೇರಿಕೊಂಡಂತೆ ಕೇಳಿದಾಗ, ಸಾಮಾನ್ಯವಾಗಿ ಒಟ್ಟು ಎಷ್ಟು ನೆರೆ ರಾಷ್ಟ್ರಗಳು ಅಂತ ಕೇಳಿದಾಗ ಸರಿಯಾದ ಉತ್ತರ ಆಪ್ಷನ್ ಸಿ ಒಂಬತ್ತಾಗುತ್ತೆ. ಅಂದ್ರೆ ಭೂಗಡಿಯನ್ನ ಹಂಚಿಕೊಳ್ಳುವ ರಾಷ್ಟ್ರಗಳು ಅಂತ ಕೇಳಿದಾಗ ಭೂಗಡಿಯಷ್ಟೇ ಹಂಚಿಕೊಳ್ಳುವ ರಾಷ್ಟ್ರಗಳು ಬರೀಬೇಕಾಗತ್ತೆ. ಜಲಗಡಿಯನ್ನ ಮಾತ್ರ ಹಂಚಿಕೊಳ್ಳುವ ರಾಷ್ಟ್ರಗಳನ್ನು ಕೇಳಿದಾಗ ಜಲಗಡಿಯಷ್ಟೇ ಇರುವಂತ ರಾಷ್ಟ್ರಗಳನ್ನ ಬರಿಬೇಕಾಗತ್ತೆ. ಬಟ್ ಇಲ್ಲಿ ಒಟ್ಟಾರೆ ಎಷ್ಟು ರಾಷ್ಟ್ರಗಳು ಅಂತ ಕೇಳಿದರೆ ಒಟ್ಟಾರೆ ಒಂಬತ್ತು ರಾಷ್ಟ್ರಗಳು. ಯಾವ್ಯಾವ ರಾಷ್ಟ್ರಗಳಂತೇಳಿ ನೋಟ್ ಮಾಡ್ಕೊಳ್ಳಿ. ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ್, ಮಯನ್ಮಾರ್, ಭೂತಾನ್, ಚೀನಾ, ನೇಪಾಳ, ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್. ಒಟ್ಟಾರೆ ಒಂಬತ್ತು. ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ್, ಮಯನ್ಮಾರ್, ಭೂತಾನ್, ಚೀನಾ, ನೇಪಾಳ್, ಶ್ರೀಲಂಕಾ ಮತ್ತು Maldives. So option C is the right answer. ಭಾರತದ ಎಷ್ಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ನೆರೆ ರಾಷ್ಟ್ರಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ? ಸರಿಯಾದ ಉತ್ತರ ಭಾರತದ ಒಟ್ಟು ಹದಿನಾರು ರಾಜ್ಯಗಳು ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶಗಳು, ಹದಿನಾರು ರಾಜ್ಯ ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶಗಳು ನೆರೆ ರಾಷ್ಟ್ರಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ತವೆ. ಸೊ ಈ ಎರಡು ಕೇಂದ್ರಾಡಳಿತ ಪ್ರದೇಶ ಯಾವುದು ಕೇಳಿದ್ರೆ ಲಡಾಖ್ ಮತ್ತು ಜಮ್ಮು ಮತ್ತು ಕಾಶ್ಮೀರ. ಈ ಅಂಶ ಕೂಡ ಗೊತ್ತಿರಲಿ. Option B is the right answer. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇ ಲಿಸ್ಟ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ. ಅದ್ರ ಜೊತೆಗೆ ಹಂಡ್ರೆಡ್ ಟಾಪಿಕ್ ಸರಣಿಯ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋಗಳನ್ನ ಕೂಡ ಹಾಕಿದೀವಿ. ಆ ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಹೋಗೋಣ. ಭಾರತದ ಮತ್ತು ಬಾಂಗ್ಲಾದೇಶದ ನಡುವಿನ ಗಡಿ ರೇಖೆಯ ಉದ್ದ ಎಷ್ಟು? ಸರಿಯಾದ ಉತ್ತರ ನಾಲ್ಕು ಸಾವಿರದ ತೊಂಬತ್ತಾರು ಪಾಯಿಂಟ್ ಏಳು ಕಿಲೋಮೀಟರ್. ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಇದು. ಯಾಕಂದ್ರೆ ಭಾರತ ಬಾಂಗ್ಲಾದೇಶದ ನಡುವಿನ ಏನು ಗಡಿರೇಖೆ ಹಂಚಿಕೊಳ್ಳುತ್ತಲ್ಲ, ಇದು ಭಾರತ ಒಂದು ದೇಶದೊಂದಿಗೆ ಹಂಚಿಕೊಳ್ಳುವಂತಹ ಅತಿ ಉದ್ದದ ಗಡಿರೇಖೆ. ಅತಿ ಉದ್ದದ ಗಡಿರೇಖೆ. ಯಾವ ದೇಶದೊಂದಿಗೆ ಭಾರತ ಅತ್ಯಂತ ಉದ್ದದ ಗಡಿರೇಖೆಯನ್ನು ಹಂಚಿಕೊಳ್ಳುತ್ತೆ ಕೇಳಿದ್ರೆ ಆಗ್ಲೇ ಆಗ್ಲೂ ಕೂಡ ನಾವು ಬಾಂಗ್ಲಾದೇಶದ ಹೆಸರನ್ನ ಹೇಳ್ಬೇಕಾಗತ್ತೆ. ಸೊ ಬಾಂಗ್ಲಾದೇಶದ ನಡುವಿನ ಎಷ್ಟು ಉದ್ದದ ಗಡಿರೇಖೆ ಹಂಚಿಕೊಂಡಿದೆ ಕೇಳಿದಾಗ ನಾಲ್ಕು ಸಾವಿರದ ತೊಂಬತ್ತಾರು ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಅಂತ ಹೇಳ್ಬೇಕಾಗತ್ತೆ. So option C is the right answer. Bangladesh ಭಾರತದ ಎಷ್ಟು ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಸರಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಐದು. ಬಾಂಗ್ಲಾದೇಶ ಭಾರತದ ಐದು ರಾಜ್ಯಗಳೊಂದಿಗೆ ತನ್ನ ಗಡಿ ರೇಖೆಯನ್ನು ಹಂಚಿಕೊಂಡಿದೆ. ಯಾವ್ದಾವ್ದು ಕೇಳಿದ್ರೆ ಶಾರ್ಟ್ ಆಗಿ ಹೇಳ್ತಾ ಹೋಗ್ತೀನಿ ನೋಡಿ. ಪಶ್ಚಿಮ ಬಂಗಾಳ, ಮೇಘಾಲಯ, ತ್ರಿಪುರಾ, ಅಸ್ಸಾಂ ಮತ್ತು ಮಿಜೋರಾಂ. ನೋಡಿ, ಪ್ರಶ್ನೆ ಯಾವ ರೀತಿ ಬರ್ಬೋದು ಅಂತ ಕೇಳಿದ್ರೆ ಒಂದಿಷ್ಟು ರಾಜ್ಯಗಳ ಪಟ್ಟಿಯನ್ನು ಕೊಟ್ಟು ಈ ಪಟ್ಟಿಗಳಲ್ಲಿ ಯಾವ ರಾಜ್ಯ ಬಾಂಗ್ಲಾದೇಶದೊಂದಿಗೆ ಗಡಿ ಹಂಚಿಕೊಳ್ಳುತ್ತೆ ಅಂತ ಕೇಳ್ಬೋದು, ಅಥವಾ ಯಾವ ರಾಜ್ಯ ಬಾಂಗ್ಲಾದೇಶದೊಂದಿಗೆ ಗಡಿಯನ್ನು ಹಂಚಿಕೊಳ್ಳೋದಿಲ್ಲ ಅಂತ ಕೇಳ್ಬೋದು. ಸೊ ಈ ಐದು ರಾಜ್ಯಗಳ ಬಗ್ಗೆ ನಿಮಗೆ ನೆನಪಿರ್ಲಿ. ಪಶ್ಚಿಮ ಬಂಗಾಳ ಪಶ್ಚಿಮ ಬಂಗಾಳ, ಮೇಘಾಲಯ, ತ್ರಿಪುರಾ, ಅಸ್ಸಾಂ ಮತ್ತು ಮಿಜೋರಾಂ. ಈ ಐದು ರಾಜ್ಯಗಳು ಬಾಂಗ್ಲಾದೇಶದ ಜೊತೆಗೆ ಗಡಿಯನ್ನು ಹಂಚಿಕೊಂಡಿದೆ. Option A is the right answer.
ಬಾಂಗ್ಲಾದೇಶದ ಕರೆನ್ಸಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಬಿ ಟಾಕಾ. ಟಾಕಾ ಇದೆಯಲ್ಲ, ಇದು ಬಾಂಗ್ಲಾದೇಶದ ಕರೆನ್ಸಿ ಹೆಸರು. ಭಾರತದಲ್ಲಿ ಏನು ರೂಪಾಯಿ ಇದೆಯಲ್ಲ, ಆ ರೀತಿ ಬಾಂಗ್ಲಾದಲ್ಲಿ ಟಾಕಾ. ಬಾಂಗ್ಲಾದೇಶದಲ್ಲಿ ಯಾವಾಗ ಸ್ವತಂತ್ರವಾದ ಸಂಸದೀಯ ಲೋಕತಂತ್ರವನ್ನು ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಜನವರಿ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಾಂಗ್ಲಾ ಒಂದು ಸ್ವತಂತ್ರ ಲೋಕತಂತ್ರ ಸಂಸದೀಯ ವ್ಯವಸ್ಥೆಯನ್ನು ಸ್ಟಾರ್ಟ್ ಮಾಡುತ್ತೆ. Option B is the right answer. ಬಾಂಗ್ಲಾದೇಶದ ರಾಜಧಾನಿಯ ಹೆಸರೇನು? ಸರಿಯಾದ ಉತ್ತರ Dhaka. Dhaka is the capital city of Bangladesh. ಇನ್ನು ಬಾಂಗ್ಲಾದೇಶದ ಅಫಿಷಿಯಲ್ ನೇಮ್ ತುಂಬಾ ಸರಿ ಕೇಳಿದ್ದಾರೆ. ಬಾಂಗ್ಲಾದೇಶದ ಅಫಿಷಿಯಲ್ ನೇಮ್ ಯಾವುದು ಕೇಳಿದ್ರೆ People's Republic of Bangladesh. People's Republic of Bangladesh, ಈ ಅಂಶ ಕೂಡ ಗೊತ್ತಿರಲಿ. ಬಾಂಗ್ಲಾದೇಶದ ರಾಷ್ಟ್ರೀಯ ದೇವಾಲಯದ ಹೆಸರೇನು? ಸರಿಯಾದ ಉತ್ತರ ಡಾಕೇಶ್ವರಿ ದೇವಾಲಯ. ನೋಡಿ, ಡಾಕೇಶ್ವರ ದೇವಾಲಯ ಇದೆಯಲ್ಲ, ಇದು ಢಾಕಾದಲ್ಲಿರೋದು. ಯಾವ ರೀತಿ ನಮ್ಮಲ್ಲಿ ಹಾಸನಲ್ಲಿ ಹಾಸನಾಂಬ ಟೆಂಪಲ್ ಇದೆಯಲ್ಲ, ಆ ರೀತಿ ಢಾಕಾದಲ್ಲಿ ಡಾಕೇಶ್ವರಿ ಟೆಂಪಲ್ ಇದೆ. ಮತ್ತು ಈ ಡಾಕೇಶ್ವರ ಟೆಂಪಲ್ ಬಾಂಗ್ಲಾದೇಶದ ರಾಷ್ಟ್ರೀಯ ಟೆಂಪಲ್, ನ್ಯಾಷನಲ್ ಟೆಂಪಲ್ ಆಗಿದೆ. ಬಾಂಗ್ಲಾದೇಶದ ಪಾರ್ಲಿಮೆಂಟಿನ ಹೆಸರೇನು? ತುಂಬಾ ವಿಶೇಷವಾಗಿದೆ ನೋಡಿ ಹೆಸರು. ಸರಿಯಾದ ಉತ್ತರ ಆಪ್ಷನ್ ಸಿ ಜಾತೀಯ ಸಂಸತ್. ಇದು ಬಾಂಗ್ಲಾದ ಪಾರ್ಲಿಮೆಂಟಿನ ಹೆಸರು. ಮೋಸ್ಟ್ ಆಫನ್ ಆಸ್ಕ್ಡ್ ಕ್ವಶನ್ ಇದು, ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ಬಾಂಗ್ಲಾದೇಶ ಪಾಕಿಸ್ತಾನದಿಂದ ಯಾವಾಗ ಸ್ವತಂತ್ರ ಆಯಿತು? ಸರಿಯಾದ ಉತ್ತರ ಬಾಂಗ್ಲಾದೇಶ ಪಾಕಿಸ್ತಾನದಿಂದ ಬೇರ್ಪಟ್ಟು ಸ್ವತಂತ್ರ ರಾಷ್ಟ್ರವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ. Option A is the right answer. ಬಾಂಗ್ಲಾದೇಶದೊಂದಿಗೆ ಭೂಗಡಿಯನ್ನು ಹಂಚಿಕೊಳ್ಳುವ ರಾಷ್ಟ್ರಗಳು ಯಾವ್ದ್ಯಾವುದು? ಸರಿಯಾದ ಉತ್ತರ ಬಾಂಗ್ಲಾದೇಶದೊಂದಿಗೆ ಭಾರತ ಮತ್ತು ಮಯನ್ಮಾರ್ ಈ ಎರಡೂ ದೇಶಗಳು ಬಾಂಗ್ಲಾದೊಂದಿಗೆ ಭೂಗಡಿಯನ್ನು ಹಂಚಿಕೊಳ್ತವೆ. Option B is the right answer. ಬಾಂಗ್ಲಾದೇಶದಲ್ಲಿ ಗಂಗಾ ನದಿಯನ್ನ ಈ ಹೆಸರಿನಿಂದ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪದ್ಮ. ಪದ್ಮವನ್ನ ಅಂದ್ರೆ ಗಂಗಾ ನದಿಯನ್ನ ಬಾಂಗ್ಲಾದಲ್ಲಿ ಪದ್ಮ ಅಂತೇಳಿ ಕರೀತಾರೆ. ಭಾರತದ ಯಾವ ರಾಜ್ಯವನ್ನು ಬಾಂಗ್ಲಾದೇಶವು ಉತ್ತರ, ದಕ್ಷಿಣ ಮತ್ತು ಪಶ್ಚಿಮ ಮೂರೂ ದಿಕ್ಕಿನಿಂದಲೂ ಕೂಡ ಸುತ್ತುವರೆದಿದೆ? ಸರಿಯಾದ ಉತ್ತರ ತ್ರಿಪುರ. ತ್ರಿಪುರ ರಾಜ್ಯವನ್ನ ಬಾಂಗ್ಲಾದೇಶ ಮೂರೂ ದಿಕ್ಕಿನಿಂದ ಕೂಡ, ಉತ್ತರದಿಂದಲೂ ಕೂಡ, ದಕ್ಷಿಣದಿಂದ ಕೂಡ ಮತ್ತು ಪಶ್ಚಿಮದಿಂದ ಕೂಡ ಸುತ್ತುವರೆದಿದೆ. So option C is the right answer. Bharat ಮತ್ತು ಬಾಂಗ್ಲಾದೇಶದ ನಡುವಿನ ಮೊದಲ ಏಕೀಕೃತ ಚೆಕ್ ಪೋಸ್ಟ್ ಯಾವುದು? Very important question. ಸರಿಯಾದ ಉತ್ತರ option A Agartala integrated check post. First integrated check post ಯಾವುದು ಕೇಳಿದ್ರೆ, ಫಸ್ಟ್ ಇಂಟಿಗ್ರೇಟೆಡ್ ಅಥವಾ ಏಕೀಕೃತ ಚೆಕ್ ಪೋಸ್ಟ್ ಯಾವುದು ಕೇಳಿದ್ರೆ Agartala integrated check post. Option A is the right answer. ಕೆಳಗಿನ ಯಾವ ರೈಲನ್ನು ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಜೂನ್ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ Maithili Express. Option A is the right answer.
ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ಯಾವುದು? ಭಾರತದ ರಾಷ್ಟ್ರೀಯ ಹೆದ್ದಾರಿ ಯಾವುದು ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಸಂಪರ್ಕವನ್ನು ನೀಡುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ N H double one two ಅಥವಾ ನೂರ ಹನ್ನೆರಡು. ಎನ್ ಎಚ್ ನೂರ ಹನ್ನೆರಡು ಇದೆಯಲ್ಲ, ಇದು ಬಾಂಗ್ಲಾ ಮತ್ತು ಭಾರತದ ನಡುವಿನ ಒಂದು ಸಂಪರ್ಕಿಸುವಂತ ರಾಷ್ಟ್ರೀಯ ಹೆದ್ದಾರಿಯಾಗಿದೆ. ಬಾಂಗ್ಲಾದೇಶದ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದವರು ಯಾರು? ನೋಡಿ, ಭಾರತದ ಬಾಂಗ್ಲಾ ರಾಷ್ಟ್ರಧ್ವಜವನ್ನ ಭಾರತದ ರಾಷ್ಟ್ರಧ್ವಜವನ್ನ ಪಿಂಗಾಳಿ ವೆಂಕಯ್ಯ ವಿನ್ಯಾಸ ಮಾಡಿದ್ರೆ, ಬಾಂಗ್ಲಾದೇಶದ ರಾಷ್ಟ್ರಧ್ವಜವನ್ನ ಯಾರು ವಿನ್ಯಾಸ ಮಾಡಿದ್ರು ಕೇಳಿದ್ರೆ Kamrul Hasan. Option C is the right answer. ಬಾಂಗ್ಲಾದೇಶದಲ್ಲಿ ಗಂಗಾ ಮತ್ತು ಬ್ರಹ್ಮಪುತ್ರ ನದಿಯ ಸಂಯುಕ್ತ ಹರಿವನ್ನ, ಅಂದ್ರೆ ಈ ಎರಡೂ ನದಿಗಳು ಸೇರಿ ಹರಿದು ಹೋಗುವ ಸಂದರ್ಭದಲ್ಲಿ ಈ ಎರಡೂ ನದಿಗಳು ಒಟ್ಟಾಗಿ ಹರಿಯುವುದನ್ನ ಏನಂತೇಳಿ ಕರೀತಾರೆ? ಸೊ ಬಾಂಗ್ಲಾದಲ್ಲಿ ಇದನ್ನ ಮೇಘನಾ ಅಂತೇಳಿ ಕರೀತಾರೆ. Option B is the right answer, ಮೇಘನಾ. ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಯಾವ ನದಿಗೆ ಸಂಬಂಧಿಸಿದಂತೆ ವಿವಾದ ಇದೆ? ಸರಿಯಾದ ಉತ್ತರ ತೀಸ್ತಾ ನದಿ. Option C is the right answer. Bharat ಮತ್ತು ಚೀನಾ ನಡುವಿನ ಗಡಿ ರೇಖೆಯ ಉದ್ದ ಎಷ್ಟು? ಸರಿಯಾದ ಉತ್ತರ ಮೂರ್ ಸಾವಿರದ ನಾನೂರ ಎಂಬತ್ತೆಂಟು kilometre. Option D is the right answer. ಇದು ಭಾರತ ಮತ್ತು ಚೀನಾ ನಡುವಿನ ಗಡಿಯ ರೇಖೆಯ ಒಂದು ಉದ್ದ. ಚೀನಾದೊಂದಿಗೆ ಭಾರತದ ಎಷ್ಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಗಡಿಯನ್ನು ಹಂಚಿಕೊಳ್ತವೆ? ಸರಿಯಾದ ಉತ್ತರ ಐದು. ಅಂದ್ರೆ ಐದು ಅಂದ್ರೆ ಇದರಲ್ಲಿ ನೋಡಿ, ಲಡಾಖ್ ಉತ್ತ ಯೂನಿಯನ್ ಟೆರಿಟರಿ ಆದ್ರೆ, ಲಡಾಖ್ ಕೇಂದ್ರಾಡಳಿತ ಪ್ರದೇಶ ಆದ್ರೆ, ಉಳಿದಂತಹ ನಾಲ್ಕು ರಾಜ್ಯಗಳ ಹೆಸರನ್ನ ಹೇಳ್ತೀನಿ ನೋಡ್ಕೊಳ್ಳಿ. ಸಿಕ್ಕಿಂ, ಉತ್ತರಾಖಂಡ್, ಹಿಮಾಚಲ್ ಪ್ರದೇಶ್, ಅರುಣಾಚಲ್ ಪ್ರದೇಶ್. ಸಿಕ್ಕಿಂ, ಉತ್ತರಾಖಂಡ್, ಹಿಮಾಚಲ್ ಪ್ರದೇಶ್ ಮತ್ತೆ ಅರುಣಾಚಲ್ ಪ್ರದೇಶ್. ನೋಡಿ, ಇಲ್ಲಿ ಕೂಡ ಒಂದಿಷ್ಟು ಪಟ್ಟಿಯನ್ನು ಕೊಟ್ಟು, ರಾಜ್ಯಗಳ ಪಟ್ಟಿಯನ್ನು ಕೊಟ್ಟು ಚೀನಾದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವ ರಾಜ್ಯ ಯಾವುದು ಅಂತೇಳಿ ಗುರುತಿಸ ಕೇಳ್ಬೋದು, ಅಥವಾ ಚೀನಾದೊಂದಿಗೆ ಯಾವ ರಾಜ್ಯ ತನ್ನ ಗಡಿಯನ್ನು ಹಂಚಿಕೊಳ್ಳೋದಿಲ್ಲ ಕೇಳ್ಬೋದು. ಇನ್ನೂ ಒಂದು ಇಂಪಾರ್ಟೆಂಟ್ ಇದೆ, ಚೀನಾದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವಂತ ಕೇಂದ್ರಾಡಳಿತ ಪ್ರದೇಶ ಯಾವುದು ಕೇಳ್ಬೋದು. ಆಗ ಲಡಾಖ್ ಅಂತೇಳಿ ನೆನಪಿರ್ಲಿ. ಕೇಂದ್ರಾಡಳಿತ ಪ್ರದೇಶ ಮತ್ತು ರಾಜ್ಯಗಳು ಒಟ್ಟಾರೆ ಕೇಳಿದಾಗ ನಾವು ಒಟ್ಟು ಐದು ಅಂತ ಹೇಳ್ಬೇಕಾಗತ್ತೆ. Option B is the right answer. Bharat ಮತ್ತು ಚೀನಾ ನಡುವಿನ ಗಡಿ ರೇಖೆಯ ಹೆಸರೇನು? ಸರಿಯಾದ ಉತ್ತರ ಮೋಸ್ಟ್ ಆಫನ್ ಕ್ವಶನ್ ಮತ್ತೆ ತುಂಬಾ ಸಿಂಪಲ್ ಕ್ವಶನ್ ಇದು. ಸರಿಯಾದ ಉತ್ತರ McMahon line. Option C is the right answer. ಚೀನಾದ ಕರೆನ್ಸಿಯ ಹೆಸರೇನು? ಚೀನಾದ ಕರೆನ್ಸಿಯ ಹೆಸರು ಏನು ಕೇಳಿದ್ರೆ ಮೇಲಿನ ಎರಡೂ ಹೌದು. ಅಂದ್ರೆ ರೆನ್ಮಿಂಬಿನು ಅನ್ನುವಂಥ ಕರೆನ್ಸಿನೂ ಯೂಸ್ ಮಾಡ್ತಾರೆ, ಯುವಾನ್ ಅನ್ನುವಂಥ ಕರೆನ್ಸಿಯನ್ನು ಕೂಡ ಯೂಸ್ ಮಾಡ್ತಾರೆ. Option C is the right answer. ಕೆಳಗಿನ ಯಾವ ನದಿಯನ್ನ ಚೀನಾದ ಶೋಕ ನದಿ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಹ್ವಾಂಗ್ ಹೋ ನದಿ. Option B is the right answer.
ಚೀನಾದೊಂದಿಗೆ ಅತಿ ಉದ್ದನೆಯ ಗಡಿರೇಖೆಯನ್ನು ಹಂಚಿಕೊಳ್ಳುವ ದೇಶ ಯಾವುದು? ಸರಿಯಾದ ಉತ್ತರ Mongolia. Option D is the right answer. ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಕ್ವಿನ್ ಶಿವಾಂಗ್. ಇವನ್ನ ಶಿವಾಂಗ್ ಟಿ ಅಂತೇಳಿ ಕೂಡ ಕರೀತಾರೆ, ಶಿವಾಂಗ್ ಟಿ ಅಥವಾ ಕ್ವಿನ್ she Huang. Bharat ಮತ್ತು ಪಾಕಿಸ್ತಾನದ ಗಡಿರೇಖೆಯ ಉದ್ದ ಎಷ್ಟು? ಸರಿಯಾದ ಉತ್ತರ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತ ಮೂರು kilometre. Option A is the right answer. ಇದು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿರೇಖೆಯ ಉದ್ದ. Option A is the right answer. ಪಾಕಿಸ್ತಾನದೊಂದಿಗೆ ಗಡಿರೇಖೆಯನ್ನು ಹಂಚಿಕೊಳ್ಳುವ ಭಾರತದ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟು ಕೇಳಿದರೆ ಸರಿಯಾದ ಉತ್ತರ ಒಟ್ಟು ಐದು, ಅಂದ್ರೆ ಮೂರು ರಾಜ್ಯ ಎರಡು ಕೇಂದ್ರಾಡಳಿತ ಪ್ರದೇಶ. Option C is the right answer. ಒಟ್ಟಾರೆ ಐದು. ಮೂರು ರಾಜ್ಯಗಳು ಯಾವ್ದ್ಯಾವ್ದು ಕೇಳಿದ್ರೆ ಗುಜರಾತ್, ಪಂಜಾಬ್ ಮತ್ತು ರಾಜಸ್ಥಾನ್. ನೆನ್ಪಿಟ್ಕೊಳ್ಳಿ, ಗುಜರಾತ್, ಪಂಜಾಬ್ ಮತ್ತು ರಾಜಸ್ಥಾನ್. ಇನ್ನು ಎರಡು ಕೇಂದ್ರಾಡಳಿತ ಪ್ರದೇಶಗಳು ಯಾವುದು ಕೇಳಿದ್ರೆ ಜಮ್ಮು ಮತ್ತು ಕಾಶ್ಮೀರ್ ಮತ್ತು ಲಡಾಖ್. ಈ ಅಂಶ ಕೂಡ ಕೂಡ ಗೊತ್ತಿರಲಿ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿ ರೇಖೆ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಎ ರ್ಯಾಟ್ಕ್ಲಿಫ್. ಮತ್ತು ಈ ಗಡಿ ರೇಖೆಯನ್ನು ಗುರುತಿಸಿದ್ದು ಸಿರಿಲ್ ರ್ಯಾಟ್ಕ್ಲಿಫ್ ಎನ್ನುವಂತ ಬ್ರಿಟಿಷ್ ಅಧಿಕಾರಿ. ಒಂದು ವಿವಾದಾತ್ಮಕ ಗಡಿ ರೇಖೆಯನ್ನು ಗುರುತಿಸಿ ಹೋಗ್ತಾನೆ ಇವನು. ಈ ಅಂಶ ಕೂಡ ಗೊತ್ತಿರಲಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಪಾಕಿಸ್ತಾನದ ರಾಜಧಾನಿಯ ಹೆಸರೇನು? ಮುಜಫರ್ ನಗರ, ಮುಲ್ತಾನ್, ಲಾಹೋರ್, ಇಸ್ಲಾಮಾಬಾದ್. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇ ಲಿಸ್ಟ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಪಾಕಿಸ್ತಾನ ಎಂಬ ಹೆಸರನ್ನ ಮೊದಲು ಬಳಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಚೌಧರಿ ರಹಮತ್ ಅಲಿ. ಚೌಧರಿ ರಹಮತ್ ಅಲಿ ಅವರು ಪಾಕಿಸ್ತಾನ ಎಂಬ ಪದವನ್ನ ಮೊದಲು ಬಳಸಿದ್ರು. Option C is the right answer. Pakistan ಪ್ರಸ್ತಾವನೆಯನ್ನ Muslim league ಯಾವಾಗ ಮತ್ತು ಎಲ್ಲಿ ಮಂಡಿಸಿತು? ಸ್ವಾತಂತ್ರ್ಯ ಪೂರ್ವದಲ್ಲಿ ಪಾಕಿಸ್ತಾನ ಪ್ರಸ್ತಾವನೆಯನ್ನ ಫಸ್ಟ್ ಟೈಮ್ ಮುಸ್ಲಿಂ ಲೀಗ್ ಎಲ್ಲಿ ಮಂಡಿಸ್ತು ಮತ್ತು ಯಾವಾಗ ಮಂಡಿಸ್ತು ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಲಾಹೋರ್ನಲ್ಲಿ ಮಂಡಿಸ್ತು. Option C is the right answer. Train to Pakistan ಎಂಬ ಕಾದಂಬರಿಯನ್ನ ಕೃತಿಯನ್ನ ರಚಿಸಿದವರು ಯಾರು? ಸೊ ಇದು ಟ್ರೈನ್ ಟು ಪಾಕಿಸ್ತಾನ್. ಸರಿಯಾದ ಉತ್ತರ ಆಪ್ಷನ್ ಬಿ ಖುಷ್ವಂತ್ ಸಿಂಗ್. ಇದನ್ನ ಈ ರೀತಿ ಕೂಡ ಬರೀತಾರೆ, ಖುಷ್ವಂತ್ ಸಿಂಗ್ ಅಥವಾ Khushwant Singh. Option B is the right answer. ಪಾಕಿಸ್ತಾನದ ಮೊದಲ ರಾಷ್ಟ್ರಪತಿ ಯಾರು? ಸರಿಯಾದ ಉತ್ತರ ಇಸ್ಕಂದರ್ ಮಿರ್ಜಾ. ಇಸ್ಕಂದರ್ ಮಿರ್ಜಾ ಇದಾರಲ್ಲ, ಇವರು ಪಾಕಿಸ್ತಾನದ ಮೊದಲ ರಾಷ್ಟ್ರಪತಿ. ಇನ್ನು ಪಾಕಿಸ್ತಾನದ ಮೊದಲ ಪ್ರಧಾನಿ ಯಾರು ಕೇಳಿದ್ರೆ ಲಿಯಾಕತ್ ಅಲಿ ಖಾನ್. ಲಿಯಾಕತ್ ಅಲಿ ಖಾನ್ ಇವರು ಪಾಕಿಸ್ತಾನದ ಮೊದಲ ಪ್ರಧಾನಿ. ಅಫ್ಘಾನಿಸ್ತಾನ್ ಮತ್ತು ಲಡಾಖ್ ನಡುವಿನ ಗಡಿ ರೇಖೆಯ ಉದ್ದ ಎಷ್ಟು? ಸರಿಯಾದ ಉತ್ತರ ನೂರ ಆರು kilometre. Option B is the right answer.
ಭಾರತದ ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳೊಂದಿಗೆ ಅಫ್ಘಾನಿಸ್ತಾನ ಗಡಿಯನ್ನು ಹಂಚಿಕೊಂಡಿದೆ? ಸರಿಯಾದ ಉತ್ತರ ಒಂದು ಕೇಂದ್ರಾಡಳಿತ ಪ್ರದೇಶದೊಂದಿಗೆ ಮಾತ್ರ. ಯಾವುದು ಕೇಳಿದ್ರೆ Ladakh. Option A is the right answer. Afghanistan ಪಾರ್ಲಿಮೆಂಟಿನ ಹೆಸರೇನು? ಸರಿಯಾದ ಉತ್ತರ ಶೋರಾ. ಅಫ್ಘಾನಿಸ್ತಾನದ ಪಾರ್ಲಿಮೆಂಟಿನ ಹೆಸರು ಒಂದು ನೋಡಿ, ವಿಶಿಷ್ಟವಾಗಿದೆ ಇದು, ಶೋರಾ ಅಂತೇಳಿ. Option C is the right answer. ಅಫ್ಘಾನಿಸ್ತಾನದ ರಾಜಧಾನಿಯ ಹೆಸರೇನು? ಸರಿಯಾದ ಉತ್ತರ ಕಾಬೂಲ್. ಕಾಬೂಲ್ ಇದೆಯಲ್ಲ, ಇದು ಅಫ್ಘಾನಿಸ್ತಾನದ ರಾಜಧಾನಿಯ ಹೆಸರು. Option B is the right answer. ಅಫ್ಘಾನಿಸ್ತಾನದ ಕರೆನ್ಸಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಬಿ ಅಫ್ಘಾನಿ. ಅಫ್ಘಾನಿ ಎನ್ನುವಂಥ ಕರೆನ್ಸಿ ಅಫ್ಘಾನಿಸ್ತಾನದಲ್ಲಿ ಇರುವಂಥದ್ದು. ಭಾರತ ಮತ್ತು ಅಫ್ಘಾನಿಸ್ತಾನ ನಡುವಿನ ಗಡಿ ರೇಖೆಯ ಹೆಸರೇನು? ಬಾರ್ಡರ್ ಲೈನ್ ಏನ್ ಹೆಸರು ಕೇಳಿದ್ರೆ ಸರಿಯಾದ ಉತ್ತರ Durand line. Option A is the right answer. Bharat ಮತ್ತು ಮಯನ್ಮಾರ್ ನಡುವಿನ ಗಡಿ ರೇಖೆಯ ಉದ್ದ ಎಷ್ಟು? ಸರಿ ಉತ್ತರ ಸಾವಿರದ ಆರುನೂರ ನಲವತ್ತ ಮೂರು kilometre. Option A is the right answer. Bharat ಮತ್ತು ಅಫ್ಘ ಮಯನ್ಮಾರ್ ಮಯನ್ಮಾರ್ ನಡುವಿನ ಗಡಿ ರೇಖೆಯ ಉದ್ದ ಸಾವಿರದ ಆರುನೂರ ನಲವತ್ಮೂರು ಕಿಲೋಮೀಟರ್. ಮಯನ್ಮಾರ್ ಭಾರತದ ಎಷ್ಟು ರಾಜ್ಯಗಳೊಂದಿಗೆ ತನ್ನ ಗಡಿ ರೇಖೆಯನ್ನು ಹಂಚಿಕೊಂಡಿದೆ? ಸರಿಯಾದ ಉತ್ತರ ನಾಲ್ಕು ರಾಜ್ಯಗಳೊಂದಿಗೆ. ಯಾವ್ದ್ಯಾವುದು ಆ ನಾಲ್ಕು ರಾಜ್ಯಗಳು ಕೇಳಿದ್ರೆ ಅರುಣಾಚಲ ಪ್ರದೇಶ, ಅರುಣಾಚಲ ಪ್ರದೇಶ ತುಂಬ ಸರಿ ಕೇಳಿದ್ದಾರೆ. ಅರುಣಾಚಲ ಪ್ರದೇಶ, ಮಣಿಪುರ, ಇನ್ನು ಮಿಜೋರಾಂ, ಹಾಗೆಯೇ ನಾಗಾಲ್ಯಾಂಡ್. ನೋಡಿ, ಈ ಪ್ರಶ್ನೆ ಇಂಪಾರ್ಟೆಂಟ್ ಇದೆ. ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಕೇಳ್ತಾರೆ. ಒಂದಿಷ್ಟು ರಾಜ್ಯಗಳನ್ನ ಹೆಸರು ಹೆಸರನ್ನ ಕೊಟ್ಟು ಇದರಲ್ಲಿ ಯಾವ ರಾಜ್ಯ ಭಾರತದ ಯಾವ ರಾಜ್ಯ ಮಯನ್ಮಾರ್ ಜೊತೆಗೆ ಗಡಿ ಹಂಚಿಕೊಳ್ಳುತ್ತೆ ಅಂತ ಕೇಳ್ಬೋದು, ಅಥವಾ ಯಾವ ರಾಜ್ಯ ಮಯನ್ಮಾರ್ ಜೊತೆ ಗಡಿ ರೇಖೆಯನ್ನು ಹಂಚಿಕೊಳ್ಳೋದಿಲ್ಲ ಅಂತ ಕೇಳ್ಬೋ ಕೇಳ್ಬೋದು. ಸೊ ಈ ಎಲ್ಲ ರಾಜ್ಯಗಳ ಹೆಸರು ನಿಮ್ಗೆ ಗೊತ್ತಿರಲಿ. ಅರುಣಾಚಲ್ ಪ್ರದೇಶ್, ಮಣಿಪುರ, ಮಿಜೋರಾಂ ಮತ್ತು ನಾಗಾಲ್ಯಾಂಡ್, ಈ ನಾಲ್ಕು ರಾಜ್ಯಗಳು ಮಯನ್ಮಾರ್ ಜೊತೆಗೆ ಗಡಿಯನ್ನು ಹಂಚಿಕೊಳ್ತವೆ. Option B is the right answer. Myanmar ಯಾವ ದೇಶದೊಂದಿಗೆ ಅತಿ ಉದ್ದನೆಯ ಗಡಿಯನ್ನ, ಅಂದ್ರೆ ಅಂತಾರಾಷ್ಟ್ರೀಯ ಗಡಿಯನ್ನ, ಬಾರ್ಡರ್ ಲೈನ್ ಅನ್ನ ಹಂಚಿಕೊಂಡಿದೆ? ಸರಿಯಾದ ಉತ್ತರ ಚೀನಾದೊಂದಿಗೆ ಅತ್ಯಂತ ಉದ್ದವಾದ ಬಾರ್ಡರ್ ಲೈನ್ ಅನ್ನ ಮಯನ್ಮಾರ್ ಹಂಚಿಕೊಂಡಿದೆ. Option D is the right answer. Myanmar ದೇಶದ ರಾಜಧಾನಿಯ ಹೆಸರೇನು? ಸರಿಯಾದ ಉತ್ತರ ನೈಪೈದಾ ಅಂತೇಳಿ. ಇದು ಹೊಸ ರಾಜಧಾನಿ ನೈಪೈದಾ ಅಂತೇಳಿ. Option C is the right answer. ಭಾರತದ ಯಾವ ರಾಜ್ಯವು ಮಯನ್ಮಾರ್ನೊಂದಿಗೆ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡಿದೆ? ಸರಿಯಾದ ಉತ್ತರ Mizoram. Option D is the right answer.
ಮಯನ್ಮಾರ್ ಪಾರ್ಲಿಮೆಂಟಿನ ಹೆಸರೇನು? ಸರಿಯಾದ ಉತ್ತರ ಪ್ಯುತು ಹಾತೋ ಅಥವಾ ಇದನ್ನು ಈ ರೀತಿಯೂ ಹೇಳ್ತಾರೆ, ಪೈತು ಹಿತ್ತಾವ್ ಅಂತ ಕೂಡ ಕರೀತಾರೆ. Option D is the right answer. Myanmar ದೇಶವು ಯಾವ ದೇಶದೊಂದಿಗೆ ಅತಿ ಉದ್ದನೆಯ ಗಡಿ ರೇಖೆಯನ್ನು ಹಂಚಿಕೊಂಡಿದೆ? ಸರಿಯಾದ ಉತ್ತರ ಚೀನಾ. ಇದು ಕೂಡ ಚೀನಾನೇ. Option D is the right answer. Bharat ಮತ್ತು ನೇಪಾಳದ ನಡುವಿನ ಗಡಿಯ ಉದ್ದ ಎಷ್ಟು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ಐವತ್ತೊಂದು kilometre. Option D is the right answer. ಇದು ಭಾರತ ಮತ್ತು ನೇಪಾಳದ ನಡುವಿನ ಗಡಿಯ ಉದ್ದ. Option D is the right answer. ಭಾರತದ ಎಷ್ಟು ರಾಜ್ಯಗಳು ನೇಪಾಳದೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ? ಸರಿಯಾದ ಉತ್ತರ ಐದು ರಾಜ್ಯಗಳು. ಭಾರತದ ಐದು ರಾಜ್ಯಗಳು ನೇಪಾಳದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ನಮ್ಗೆ ತುಂಬಾ ಸರಿ ಹಾಗೆ ಅನ್ಸೋದಿಲ್ಲ ನೋಡಿ. ನೇಪಾಳ ಎಲ್ಲಿ ಬರುತ್ತೆ ಕೇಳಿದ್ರೆ ಭಾರತದ ಉತ್ತರ ಭಾಗದಲ್ಲಿ ಕಂಡು ಬರುತ್ತೆ. ಈ ರೀತಿ ಭಾರತ ಇದ್ರೆ ಇಲ್ಲಿ ಈ ಭಾಗದಲ್ಲಿ ಕಂಡು ಬರುತ್ತೆ. ಐದು ರಾಜ್ಯಗಳು ಗಡಿ ಹಂಚಿಕೊಂಡಿವೆ ಅನ್ನುವ ಡೌಟ್ ನಮ್ಗೆ ಬರುತ್ತೆ. ಎಸ್, ಐದು ರಾಜ್ಯಗಳು ಗಡಿಯನ್ನು ಹಂಚಿಕೊಳ್ತವೆ. ಯಾವ್ದಾದ್ರು ಕೇಳಿದ್ರೆ ಉತ್ತರಾಖಂಡ್, ಉತ್ತರ ಪ್ರದೇಶ್, ಇನ್ನು ಬಿಹಾರ್, ವೆಸ್ಟ್ ಬಂಗಾಲ್ ಮತ್ತು ಸಿಕ್ಕಿಂ. ನೋಡಿ, ಉತ್ತರಾಖಂಡ್, ಉತ್ತರ ಪ್ರದೇಶ್, ಬಿಹಾರ್, ಪಶ್ಚಿಮ ಬಂಗಾಳ ಮತ್ತು Sikkim. Option C is the right answer. Bharat ಮತ್ತು ನೇಪಾಳದ ನಡುವಿನ ಗಡಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಸಿ ಸುನೌಲಿ. ಸುನೌಲಿ ಎನ್ನುವಂಥ ಗಡಿ ಇದೆ, ಆಪ್ಷನ್ ಗಡಿ ರೇಖೆ ಇದೆ. Option C is the right answer. ನೇಪಾಳದ ರಾಜಧಾನಿಯ ಹೆಸರೇನು? ಸರಿಯಾದ ಉತ್ತರ ಕಠ್ಮಂಡು ಅಥವಾ Kathmandu. Option A is the right answer. ನೇಪಾಳದ ಕರೆನ್ಸಿಯ ಹೆಸರೇನು? ಸರಿಯಾದ ಉತ್ತರ ನೇಪಾಳ ರುಪಿ. ರುಪಿ ಅಂತಿದೆ, ಬಟ್ ರುಪಿ ಅಲ್ಲ, ನೇಪಾಳ ರುಪಿ ಅಂತಾನೆ ಕರೀತಾರೆ ಅದನ್ನ. ಸೊ ನೇಪಾಳದ ಕರೆನ್ಸಿ ಹೆಸರು ನೇಪಾಳದ rupee. Option C is the right answer. ಯಾವ ರಾಜ್ಯ ನೇಪಾಳದೊಂದಿಗೆ ಅತಿ ಉದ್ದನೆಯ ಗಡಿರೇಖೆಯನ್ನು ಹಂಚಿಕೊಂಡಿದೆ? ಸರಿಯಾದ ಉತ್ತರ Uttar Pradesh. Option C is the right answer. Nepal ಪಾರ್ಲಿಮೆಂಟಿನ ಹೆಸರೇನು? ಸೊ ನೇಪಾಳ ಪಾರ್ಲಿಮೆಂಟಿನ ಹೆಸರು national Panchayat. Option B is the right answer. ತುಂಬಾ ಸರಿ ಕೇಳಿದರೆ ಈ ಪ್ರಶ್ನೆಯನ್ನ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಕೆಳಗಿನ ಯಾವ ನದಿಯು ಭಾರತ ಮತ್ತು ನೇಪಾಳದ ನಡುವಿನ ಗಡಿಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ತೀಸ್ತಾ ನದಿ, ತೀಸ್ತಾ ರಿವರ್. ನೇಪಾಳ ದೇಶವನ್ನು ಎಷ್ಟು ಪ್ರಾಂತ್ಯಗಳನ್ನಾಗಿ ವಿಂಗಡಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ಪ್ರಾಂತ್ಯಗಳನ್ನಾಗಿ ಈ ದೇಶವನ್ನು ವಿಂಗಡಿಸಲಾಗಿದೆ ನೇಪಾಳವನ್ನು. ಭೂತಾನ್ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವ ಭಾರತದ ರಾಜ್ಯಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ನಾಲ್ಕು. ಯಾವ್ಯಾವ ರಾಜ್ಯಗಳು ಕೇಳಿದ್ರೆ ಸಿಕ್ಕಿಂ, ವೆಸ್ಟ್ ಬೆಂಗಾಲ್, ಅಸ್ಸಾಂ ಮತ್ತು ಅರುಣಾಚಲ್ ಪ್ರದೇಶ್. ಸಿಕ್ಕಿಂ, ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ಅರುಣಾಚಲ್ ಪ್ರದೇಶ್. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಭೂತಾನ್ ಮತ್ತು ಭಾರತದ ನಡುವಿನ ಗಡಿ ರೇಖೆಯ ಉದ್ದ ಎಷ್ಟು ಅಂತೇಳಿ ಆರ್ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್. ಈ ಅಂಶ ಕೂಡ ಗೊತ್ತಿರಲಿ.
ನೆಕ್ಸ್ಟ್ ಕ್ವಶನ್, ಭೂತಾನ್ನೊಂದಿಗೆ ಉದ್ದನೆಯ ಗಡಿಯನ್ನು ಹಂಚಿಕೊಂಡಿರುವ ಭಾರತದ ರಾಜ್ಯ ಯಾವುದು? ಸರಿಯಾದ ಉತ್ತರ ಅಸ್ಸಾಂ. Option A is the right answer. Bhutan ದೇಶದ ರಾಜಧಾನಿಯ ಹೆಸರೇನು? ಸರಿಯಾದ ಉತ್ತರ option A Thimphu. Bhutan Thimphu. Option A is the right answer. ಕೊನೆಯ ಪ್ರಶ್ನೆ ಈ ರೀತಿದೆ, ಭಾರತ ಮತ್ತು ಶ್ರೀಲಂಕಾ ನಡುವಿನ ಗಡಿಯನ್ನ ಯಾವುದಂತ ಕರೆಯಲಾಗುತ್ತೆ? Eight degree channel, nine degree channel, ten degree channel ಮತ್ತು ಪಾಕ್ ಸ್ಟ್ರೀಟ್. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇ ಲಿಸ್ಟ್ ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ. ಅದರ ಜೊತೆಗೆ ಹಂಡ್ರೆಡ್ ಟಾಪಿಕ್ ವಿಡಿಯೋ ಸರಣಿಯ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.